ಜೈ ಭಾರತ್, ವಂದೇ ಮಾತರಂ. ಈ ವಿದೇಶಾಂಗ ನೀತಿಯಲ್ಲಿ ಯಾರಿಗೂ ಯಾರು ಶತ್ರುರಲ್ಲ, ಯಾರಿಗೂ ಯಾರು ಮಿತ್ರರಲ್ಲ ಎಂಬ ಒಂದು ನೀತಿ ಇದೆ. ಇದರರ್ಥ ಇವತ್ತು ಶತ್ರು ಇದ್ದವರು ನಾಳೆ ಮಿತ್ರರಾಗುತ್ತಾರೆ, ಇವತ್ತು ಮಿತ್ರರಿದ್ದರು ನಾಳೆ ಶತ್ರುಗಳಾಗುತ್ತಾರೆ. ಕೆಲವೊಂದು ರಾಷ್ಟ್ರಗಳು ಯುದ್ಧದಲ್ಲಿ ಬ್ಯುಸಿ ಇರುವಾಗ ಭಾರತ ಯಾರಿಗೂ ಗೊತ್ತಾಗದೆ ಒಂದು ಕೆಲಸ ಮಾಡಿದೆ. ಅದೇನೆಂದರೆ ಉತ್ತರ ಕೊರಿಯಾದಲ್ಲಿ ಭಾರತ ರಾಜತಾಂತ್ರಿಕ ಕಚೇರಿಯನ್ನು ತೆರೆದಿದೆ. ಒಂದು ಅಂಶ ನೀವು ಗಮನಿಸಬೇಕು, ಅದೇನೆಂದರೆ ಉತ್ತರ ಕೊರಿಯಾ ನಮ್ಮ ಶತ್ರುಗಳಲ್ಲ. ಅಲ್ಲಿನ ಹುಚ್ಚು ದೊರೆಯ ಕೆಲಸದಿಂದಾಗಿ ಅದರ ಪರಿಣಾಮ ಭಾರತ ಮೇಲೂ ಬಿದ್ದಿದೆ. ನಿಜ ಹೇಳಬೇಕಂದ್ರೆ ಭಾರತ ಹಾಗೂ ಉತ್ತರ ಕೊರಿಯಾದ ಸಂಬಂಧ ತುಂಬ ಅನ್ಯೋನ್ಯವಾಗಿದೆ. ನಾನು ಇಲ್ಲಿವರೆಗೆ ಉತ್ತರ ಕೊರಿಯಾದ ಅಧ್ಯಕ್ಷ ಭಾರತದ ವಿರುದ್ಧ ಏನಾದರೂ ಹೇಳಿಕೆಯನ್ನು ನೀಡಿರುವುದು ನಾನು ನೋಡಲಿಲ್ಲ ಅಥವಾ ಕೇಳಲೂ ಇಲ್ಲ. ಅದಕ್ಕೆ ಪ್ರಮುಖ ಕಾರಣಗಳೂ ಇವೆ. ಅದೇನೆಂದರೆ, ಮೊದಲನೇದಾಗಿ ಭಾರತ ರಷ್ಯಾದ ಮಿತ್ರ. ರಷ್ಯಾ ಹಾಗೂ ಉತ್ತರ ಕೊರಿಯಾ ಈ ಎರಡು ರಾಷ್ಟ್ರಗಳು ಒಳ್ಳೆ ಬಾಂಧವ್ಯದಿಂದ ಹೊಂದಿದೆ. ಇನ್ನು ರಷ್ಯಾನ ಮಿತ್ರ ರಾಷ್ಟ್ರವಾದ ಭಾರತ ಅದರ ವಿರುದ್ಧ ಯಾವುದೇ ರೀತಿಯ ಹೇಳಿಕೆಯನ್ನು ನೀಡಲ್ಲ. ಎರಡನೇದಾಗಿ, ಕೊರಿಯನ್ ಯುದ್ಧದ ಸಮಯದಲ್ಲಿ ಭಾರತ ಉತ್ತರ ಕೊರಿಯಾಗೆ ಸಹಾಯ ಮಾಡಿದೆ. ಆ ಸಂದರ್ಭದಲ್ಲಿ ತುಂಬ ಹಾನಿಗಳು ಉಂಟಾದಾಗ ಭಾರತ ತಾನಾಗೆ ಮುಂದೆ ಬಂದು ಸಹಾಯ ಮಾಡಿತು. ಉತ್ತರ ಕೊರಿಯಾದ ಸೈನಿಕರಿಗೆ ಭಾರತ ಚಿಕಿತ್ಸೆಯನ್ನೇ ನೀಡಿತು. ಅಷ್ಟು ಮಾತ್ರ ಅಲ್ಲ, ಅವರಿಗೆ ಔಷಧಿಗಳ ವಸ್ತುಗಳನ್ನು ಕೂಡ ರವಾನಿಸಲಾಯಿತು. ಇದು ಕಿಮ್ ಜಾಂಗ್ ಉನ್ನ ಮನದಲ್ಲಿ ಹಾಗೇ ಇದೆ. ಇನ್ನು ಉತ್ತರ ಕೊರಿಯಾದಲ್ಲಿ ತೀವ್ರ ಬರಗಾಲ ಬಂದಾಗ ಅಲ್ಲಿ ತಿನ್ನಕ್ಕೂ ಆಹಾರ ಕೂಡ ಇರಲಿಲ್ಲ. ಈ ಸಂದರ್ಭದಲ್ಲಿ ಭಾರತ ಅವರಿಗೆ ಆಹಾರ ಹಾಗೂ ದವಸ ಧಾನ್ಯಗಳನ್ನು ಕಳುಹಿಸಿತು. ಇನ್ನು ಭಾರತವು ಕೂಡ ಉತ್ತರ ಕೊರಿಯಾಗೆ ಯಾವುದೇ ರೀತಿಯ ತೊಂದರೆಯನ್ನು ನೀಡಿಲ್ಲ. ಇನ್ನು ಉತ್ತರ ಕೊರಿಯಾ ರಾಷ್ಟ್ರಕ್ಕೆ ಭಾರತದ ಅಧಿಕಾರಿಗಳು ಕೂಡ ಭೇಟಿ ನೀಡುತ್ತಾರೆ. ಈ ಕೋವಿಡ್ ಸಂದರ್ಭದಲ್ಲಿ ಉತ್ತರ ಕೊರಿಯಾದಲ್ಲಿ ಭಾರತದ ರಾಯಭಾರಿ ಕಚೇರಿಯನ್ನು ಮುಚ್ಚಿದ್ರು. ಆ ಸಮಯದಲ್ಲಿ ಯಾವುದೇ ಕೆಲಸ ಕಾರ್ಯಗಳು ನಡೆಯುತ್ತಿರಲಿಲ್ಲ. ಆದರೆ ಈಗ ಭಾರತ ಕಚೇರಿಯನ್ನು ಪುನರಾರಂಭಿಸಿದೆ. ಅಲ್ಲಿನ ವಿದ್ಯಾರ್ಥಿಗಳು ಭಾರತದಲ್ಲಿ ಬಂದು ಶಿಕ್ಷಣವನ್ನು ಕೂಡ ಪಡೆಯುತ್ತಾರೆ. ಇನ್ನೊಂದು ವಿಚಾರ ಏನೆಂದರೆ, ಉತ್ತರ ಕೊರಿಯಾ ಹಾಗೂ ಚೀನಾದ ನಡುವೆ ನಡೆಯುತ್ತಿರುವ ಒಂದು ಫ್ರೆಂಡ್ಶಿಪ್. ಇನ್ನು ಆ ಎರಡು ರಾಷ್ಟ್ರಗಳು ಆ ಭಾಗದಲ್ಲಿ ಸ್ವಲ್ಪ ಬಲಿಷ್ಠವಾದರೆ ಭಾರತಕ್ಕೆ ಸ್ವಲ್ಪ ಹಿನ್ನಡೆಯಾಗಬಹುದು. ಇನ್ನು ಭಾರತವು ಉತ್ತರ ಕೊರಿಯಾದ ಜೊತೆ ಒಂದು ಸಂಬಂಧವನ್ನು ಚೆನ್ನಾಗಿ ಇಟ್ಟುಕೊಂಡರೆ ಆ ರಾಷ್ಟ್ರವು ಭಾರತದ ವಿರುದ್ಧ ಯಾವುದೇ ರೀತಿಯ ಒಂದು ತೊಂದರೆ ಮಾಡಲ್ಲ ಅಂತ ಒಂದು ಭಾರತದ ನಂಬಿಕೆ. ಇನ್ನು ಉತ್ತರ ಕೊರಿಯಾದ ಶತ್ರು ರಾಷ್ಟ್ರ ಯಾರು ಅಂತ ನೋಡುವುದಾದ್ರೆ ಅದು ಅಮೆರಿಕ ಹಾಗೂ ಯುರೋಪಿಯನ್ ರಾಷ್ಟ್ರಗಳು. ಆ ರಾಷ್ಟ್ರಗಳು ಉತ್ತರ ಕೊರಿಯಾದ ಮೇಲೆ ತುಂಬಾ ಆರ್ಥಿಕ ನಿರ್ಬಂಧನೆ ಹಾಗೂ ಹಲವು ಸ್ಯಾಂಕ್ಷನ್ಗಳನ್ನು ಹಾಕಿದ್ರು. ಅಂದ್ರೆ ಅವರು ಆರ್ಥಿಕವಾಗಿ ಸದೃಢರಾಗಬಾರ್ದು ಅಂತ. ಇಂಥ ಸಂದರ್ಭದಲ್ಲಿ ಅವರಿಗೆ ಸಹಾಯ ಮಾಡುವುದೇ ರಷ್ಯಾ ಹಾಗೂ ಚೀನಾ. ಭಾರತವು ಕೆಲವೊಂದು ವಿಚಾರದಲ್ಲಿ ಉತ್ತರ ಕೊರಿಯಾಗೆ ಸಹಾಯ ಮಾಡುತ್ತದೆ, ಅದು ಕೂಡ ಗುಟ್ಟಾಗಿ, ಯಾರಿಗೂ ಕೂಡ ಗೊತ್ತಾಗದ ಹಾಗೆ. ನೋಡ್ಲಿಕ್ಕೆ ಹೋದ್ರೆ ಭಾರತ ಉತ್ತರ ಕೊರಿಯಾದ ಮೇಲೆ ಒಂದು ದ್ವೇಷಿಸಲು ಯಾವುದೇ ರೀತಿಯ ಕಾರಣಗಳೇ ಇಲ್ಲ. ಈ ಎರಡು ರಾಷ್ಟ್ರಗಳು ಸಂಬಂಧಗಳನ್ನು ಸುಧಾರಿಸಿದರೆ ಅದು ಹೊಟ್ಟೆ ಕಿಚ್ಚು ಆಗುವುದು ಚೀನಾಗೆ ಮಾತ್ರ. ಚೀನಾ ಬಯಸುತ್ತದೆ ಭಾರತ ಹಾಗೂ ಉತ್ತರ ಕೊರಿಯಾ ಹತ್ತಿರ ಆಗಬಾರದು ಅಂತ. ಭಾರತವು ಆ ಭಾಗದಲ್ಲಿ ತನ್ನ ಉಪಸ್ಥಿತಿಯನ್ನು ತೋರಿಸಲು ಪ್ರಯತ್ನ ಪಡುತ್ತಿದೆ. ಈ ಒಂದು ವಿಚಾರ ಏನಿದೆ ಅಲ್ಲ, ಭಾರತ ಸರ್ಕಾರ ಸರಿಯಾದ ನಿರ್ಧಾರ ತೆಗೆದುಕೊಂಡಿದೆ ಅಂತಲೇ ಹೇಳಬಹುದು. ಭಾರತದ ಅಧಿಕಾರಿಗಳು ಉತ್ತರ ಕೊರಿಯಾಗೆ ಭೇಟಿ ನೀಡುತ್ತಾರೆ ಹಾಗೂ ಉತ್ತರ ಕೊರಿಯಾದ ಅಧಿಕಾರಿಗಳು ಭಾರತಕ್ಕೆ ಭೇಟಿ ನೀಡುತ್ತಾರೆ. ಇನ್ನು ಕಿಮ್ ಜಾಂಗ್ ಉನ್ಗೂ ಕೂಡ ಭಾರತದ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಇದೆ.